ತುಂಬ ಜನ ಮಕ್ಕಳು ಮಾಡ್ತಾ ಇರ್ತಾರೆ. ನನ್ನ ಹತ್ರ ತುಂಬ ಜನ ಬರ್ತಿರ್ತಾರೆ, ತಂದೆ ತಾಯಿಗಳು ಒಂದಿಷ್ಟು ಜನ ಬರ್ತಾರೆ, ಬಂದು ಹೇಳ್ತಾರೆ ನಮ್ಮ ಮಗ ಸರಿ, ನಮ್ಮ ಮಕ್ಕಳು ಸರಿಯಾಗಿ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ ಅಂದರೆ, ಮುಂಚೆ ಚೆನ್ನಾಗಿ ಮಾಡ್ತಾಯಿದ್ರು, ಒಂದಿಷ್ಟು ವರ್ಷಗಳ ಹಿಂದೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಒಳ್ಳೆ ಅಂಕಗಳನ್ನು ಪಡೀತಾ ಇದ್ದರು, ಆದರೆ ಈಗ ಮಾತ್ರ ಅದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಆಗ ತಕ್ಷಣ ನಾನು ಕೇಳುವ ಪ್ರಶ್ನೆ, ಅವನಿಗೆ ಯಾವಾಗಲೂ ಈ ಮೊಬೈಲು ಇದನ್ನೆಲ್ಲ ನೋಡ್ತಿರ್ತಾರಾ ಅಂತ ನಾನು ಕೇಳ್ತೀನಿ. ಆಗ ಹೌದು, ಅದನ್ನು ನೋಡ್ತಾ ಇದ್ದಾರೆ, ಮುಂಚೆ ಅದು ಇರಲಿಲ್ಲ, ಹಾಗಾಗಿ ಚೆನ್ನಾಗಿ ನಡೀತಾ ಇತ್ತು, ಈಗ ಅದು ಬಂದ ಮೇಲೆ ಆ ವಿದ್ಯಾಭ್ಯಾಸಕ್ಕೆ ಅದರಿಂದ ತುಂಬ ತೊಂದರೆ ಉಂಟಾಗ್ತಾ ಇದೆ ಅಂತ ಹೇಳ್ತಾ ಇತ್ತು ಹೇಳ್ತಾರೆ. ಅಂದರೆ ಅದರಿಂದ ಅದನ್ನು ಕಂಡುಹಿಡಿದಿದ್ದು ಯಾತಕ್ಕಾಗಿ, ಈ ರೀತಿಯಾದಂತಹ ಉಪಕರಣಗಳನ್ನು ಕಂಡುಹಿಡಿದಿದ್ದು, ವಸ್ತುಗಳನ್ನು ಕಂಡುಹಿಡಿದಿದ್ದು ಯಾತಕ್ಕಾಗಿ ಅಂತಂದರೆ ಮನುಷ್ಯನ ಉಪಕಾರಕ್ಕಾಗಿ. ಇವನು ಅವನ ಜೀವನಕ್ಕಾಗಿ ಮಾಡಿಕೊಳ್ಳುವಂತಹ ಕೆಲಸಗಳಲ್ಲಿ ಇನ್ನೂ ಉಪಯೋಗವಾಗಲಿ, ಅದರಿಂದ ಇವನಿಗೆ ಒಳ್ಳೆಯದಾಗಲಿ, ಇನ್ನೂ ಉಪಕಾರವಾಗಲಿ, ತುಂಬ ಸಮಯ ಬೇಕಾಗಿರುವಂತಹ ಕೆಲಸಗಳೆಲ್ಲ ಶೀಘ್ರವಾಗಿ ಆಗಲಿ ಅನ್ನುವುದಕ್ಕೋಸ್ಕರ ಈ ಸಾಧನಗಳನ್ನು ಕಂಡುಹಿಡಿದಿದ್ದೇ ಹೊರತು ಈ ಸಾಧನಗಳಿಂದ ಕೊನೆಗೆ ಮನುಷ್ಯನಿಗೆ ನಾಶ ಆಗುತ್ತೆ ಅಂತಂದರೆ ಈಗ ಆ ರೀತಿಯಂತಹ ಸಾಧನಗಳನ್ನು ಕಂಡುಹಿಡಿಯುವಂತಹ ಕಂಡುಹಿಡಿದು ಏನು ಪ್ರಯೋಜನ ಆಗಿದೆ? ಅದನ್ನು ಉಪಯೋಗಿಸ್ಕೊಂಡ್ರೆ ಅದರಿಂದ ಉಪಯೋಗವೂ ಇಲ್ಲ ನಮಗೆ. ಕೊನೆಗೆ ಅದೇ ನಮ್ಮನ್ನು ನುಂಗು ಹಾಕ್ತಾ ಇದೆ. ಆ ಒಂದು ಪರಿಸ್ಥಿತಿಗೆ ಬಂತು ಅಂತಂದರೆ ಅದು ತುಂಬ ಕಷ್ಟ, ಹಾಗಾಗಬಾರದು. ಅದಕ್ಕೋಸ್ಕರ ಈ ಈ ರೀತಿಯಂತಹ ದುರಭ್ಯಾಸಗಳು ಇಲ್ಲದೆ ವಿಶೇಷವಾಗಿ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಬೇಕು. ಇಲ್ಲಿಗೆ ಬಂದು ಶಾಲೆಯಲ್ಲಿ ಯಾವ ರೀತಿಯಾಗಿ ಹೇಳ್ಕೊಡ್ತಾರೋ ಅದನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡಿ, ವಿಶೇಷವಾಗಿ ಅಷ್ಟನ್ನು ಮನನ ಮಾಡಿಕೊಂಡು, ಅಥವಾ ಈ ಇನ್ನು ಕೆಲವರು ಮಕ್ಕಳು ಏನು ಮಾಡ್ತಾ ಇರ್ತಾರೆ ಅಂತಂದರೆ, ಪರೀಕ್ಷೆ ಹತ್ತಿರ ಬಂತು ಅಂತಂದರೆ ಆವಾಗ ಪುಸ್ತಕ ತೆಗಿತಾರೆ. ಪರೀಕ್ಷೆ ಹತ್ತಿರ ಬರ್ತಿದ್ದ ಹಾಗೆ ಆವಾಗ ಪುಸ್ತಕ ತೆಗೆಯುವುದು, ಅಭ್ಯಾಸ ಆವಾಗ ಓದಲಿಕ್ಕೆ ಶುರು ಮಾಡುವುದು. ಹತ್ತು ದಿವಸಗಳಲ್ಲಿ ಓದಬೇಕಾದ್ದನ್ನು ಒಂದೇ ದಿವಸ ಓದಬೇ ಓದಬೇಕು ಅಂತ ಪ್ರಯತ್ನ ಮಾಡುವುದು, ಹಾಗಾಗುವುದಿಲ್ಲ. ವಾಸ್ತವವಾಗಿ ಹಾಗಾಗಲ್ಲ. ಹತ್ತು ದಿವಸದಲ್ಲಿ ಓದಬೇಕಾದ್ದನ್ನು ಒಂದೇ ದಿವಸದಲ್ಲಿ ಓದುವುದಾದರೆ ಆಗ ತಿಂಗಳು ಇಷ್ಟು ವರ್ಷಗಟ್ಟಲೆ ಸ್ಕೂಲಿಗೆ ಹೋಗುವುದು ಯಾಕೆ, ಶಾಲೆಗೆ ಹೋಗುವುದು ಯಾಕೆ? ಒಂದು ದಿವಸ ಒಂದು ದಿವಸ ಒಂದು ವಾರ ಒಂದು ಹತ್ತು ದಿವಸ ಮಾತ್ರ ಶಾಲೆಗೆ ಹೋಗಿ ಬಂದುಬಿಟ್ರೆ ಸಾಕಾಗ್ತಿತ್ತು. ವಾಸ್ತವವಾಗಿ ಹಾಗಾಗುವುದಿಲ್ಲ. ಯಾಕಂದರೆ ನಮ್ಮ ಬುದ್ಧಿ ಏನಿದೆಯೋ ಅದಕ್ಕೆ ಒಂದೊಂದು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಒಂದಿಷ್ಟು ಸಮಯ ಬೇಕು. ಒಂದೇ ದಿವಸ ಹತ್ತು ಗಂಟೆಗಳ ಕಾಲ ಕೂತ್ಕೊಂಡು ಓದ್ತೀನಿ ಅಂತಂದರೆ ಹಾಗಾಗುವುದಿಲ್ಲ. ಕೆಲವೊಂದು ವಿಷಯಗಳಲ್ಲಿ ಹಾಗಾಗ್ಬೋದು, ಆದರೆ ಎಲ್ಲವುದಕ್ಕೂ ಹಾಗಾಗುವುದಿಲ್ಲ. ಆದ್ದರಿಂದ ಕೆಲವರ ಆ ಪುಸ್ತಕ ಹತ್ತು ಪರೀಕ್ಷೆ ಹತ್ತಿರ ಬಂತು ಅಂತಂದರೆ ಪುಸ್ತಕ ತೆಗೆಯುವುದು, ಒಂದಿಷ್ಟೇನೋ ಅಭ್ಯಾಸ ಮಾಡುವುದು, ಒಂದಿಷ್ಟು ಆ ಸಮಯಕ್ಕೆ ಬೇಕಾದ ಹಾಗೆ ಒಂದಿಷ್ಟು ತಲೆಯಲ್ಲಿ ಇಟ್ಕೊಂಡು ಪರೀಕ್ಷೆ ಬರೆಯೋಕ್ಕೆ ಅಂತ ಹೋಗುವುದು. ಅಲ್ಲಿಗೆ ಹೋದ ಮೇಲೆ ಏನಾಗುತ್ತೆ, ಪರೀಕ್ಷೆ ಬರೆಯೋಕ್ಕೆ ಅಂತ ಹೋದ ಮೇಲೆ ಅಲ್ಲಿ ಹೋಗಿ ಕೂತ್ಕೊಂಡ ಮೇಲೆ ಅದಷ್ಟು ಮರ್ತು ಹೋಗೋದು. ಕೊನೆಗೆ ಅದನ್ನು ಹೇಗೆ ನೆನಪು ಮಾಡಿಕೊಳ್ಳೋದು, ಒಂದು ಕಡೆ ಸಮಯ ಮುಗೀತಾ ಇದೆ, ಇಷ್ಟು ಗಂಟೆ ಪರೀಕ್ಷೆ ಇಷ್ಟೊತ್ತಿನಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ, ಈ ಸಮಯ ಮುಗೀತಾ ಇದೆ, ಯಾವ ಥರ ಬರೆಯುವುದು, ಏನು ಬರೆಯುವುದು, ಎಲ್ಲಿಂದ ಪ್ರಾರಂಭ ಮಾಡುವುದು, ಎಲ್ಲಿಗೆ ಮುಗಿಸುವುದು, ಈ ಎಲ್ಲ ಸಂದೇಹಗಳಲ್ಲೇ ಆ ಪರೀಕ್ಷೆ ಎಲ್ಲ ಸಮಯ ಎಲ್ಲ ಹಾಳಾಗಿ ಹೋಗುತ್ತೆ, ಪೂರ್ತಿ ಮುಗಿದು ಹೋಗುತ್ತೆ. ಹೀಗೆಲ್ಲ ಆಗ್ತಾ ಇರುತ್ತೆ. ಆದ್ದರಿಂದ ಇದು ಯಾವಾಗೋ ಪರೀಕ್ಷೆ ಬಂದಾಗ ಓದುವಂಥದ್ದಲ್ಲ. ನಾವಿಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅಂತ ಓದುವುದಲ್ಲ, ನಾವು ಓದಿದ ವಿದ್ಯೆಗೆ ಪರೀಕ್ಷೆ ಅನ್ನೋದು ನಡೆಯುತ್ತೆ. ಪ ಅದಕ್ಕೆ ಮೊದಲಿಂದಲೂ ಪರೀಕ್ಷೆ ಜೊತೆಗೆ ಸಂಬಂಧ ಇಲ್ಲ. ವಿದ್ಯಾಭ್ಯಾಸ ಮಾಡುವುದು ನಮ್ಮ ಕರ್ತವ್ಯ. ಅದನ್ನು ಮಾಡಿದರೆ ನಂತರ ಪರೀಕ್ಷೆ ಯಾವಾಗ ಒಂದು ಸಲ ಬರುತ್ತೆ, ಆ ಬಂದಾಗ ಹೋಗಿ ಪರೀಕ್ಷೆ ಬರೆದುಬಿಟ್ಟು ಬರುವುದು ಅನ್ನುವುದು ಇದು ಇಲ್ಲಿ ತುಂಬ ಮುಖ್ಯವಾದಂತಹ ಒಂದು ವಿಷಯ. ಚಿಕ್ಕ ವಯಸ್ಸಿನಲ್ಲಿರುವಾಗ ಮಾತ್ರ ನಮಗೇನು ಬೇಕು ಏನು ಬೇಡ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ, ಅದು ದೊಡ್ಡವರಿಗೆ ಗೊತ್ತಿರುತ್ತೆ. ಆದ್ದರಿಂದ ಅವರು ನಮಗೆ ಯಾವ ಮಾರ್ಗವನ್ನು ತೋರಿಸ್ತಾರೋ, ತಂದೆ ತಾಯಿಗಳು ಹಿರಿಯರು ಅವರು ಯಾವ ಮಾರ್ಗವನ್ನು ನಮಗೆ ತೋರಿಸ್ತಾರೋ ಅದನ್ನು ನಾವು ಅನುಸರಿಸಬೇಕು. ವಿಶೇಷವಾಗಿ ಅವರು ತೋರಿಸಿದಂತಹ ಮಾರ್ಗದಲ್ಲಿ ಹೋಗಬೇಕು. ತಂದೆ ತಾಯಿಗಳ ವಿಷಯದಲ್ಲಿ, ಗುರುವಿನ ವಿಷಯದಲ್ಲಿ ಅಪಾರವಾದಂತಹ ಶ್ರದ್ಧೆಯಿಂದ, ಅವರ ವಿಷಯದಲ್ಲಿ ಅಪಾರವಾದಂತಹ ಭಕ್ತಿಯಿಂದ ಇರಬೇಕು. ಅವರಿಗೆ ವಿಶೇಷವಾಗಿ ಒಂದು ಗೌರವವನ್ನು ಕೊಡಬೇಕು. ಅವರು ಯಾವ ಮಾರ್ಗ ತೋರಿಸಿದರೂ ಅದು ನಮಗೆ ಒಳ್ಳೆಯದು. ಯಾಕೆಂತಂದರೆ ಕೆಲವೊಂದು ಸಲ ಈ ದೊಡ್ಡವರು ಏನಾದರೂ ವಿಷಯ ಹೇಳಿದಾಗ ನಮಗೇನು ಅನಿಸುತ್ತೆ, ಮಕ್ಕಳಿಗೆ ಏನು ಅನಿಸುತ್ತೆ ಅಂದರೆ ಇದೆಲ್ಲ ಹಳೆ ಕಾಲದ್ದು, ಹಳೆ ಕಾಲದ್ದೆಲ್ಲ ಹೇಳ್ತಾ ಇದ್ದಾರೆ ಈಗ ನಮಗೆ ಅಂತ ಅನಿಸ್ತಾ ಇರುತ್ತೆ. ಆದರೆ ವಾಸ್ತವವಾಗಿ ಕೆಲವೊಂದು ವಿಚಾರಗಳಿಗೆ ಹಳೆ ಕಾಲ ಹೊಸ ಕಾಲ ಅಂತ ಇರುವುದಿಲ್ಲ. ಕೆಲವೊಂದು ವಿಚಾರಗಳನ್ನು ಈ ಪ್ರಪಂಚದಲ್ಲಿ ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಆ ವಿಚಾರ ಹಳೆ ಕಾಲದ್ದಾಗಿದ್ದರೂ ಸಹ ಇವತ್ತಿಗೂ ಸಹ ನಮಗೆ ಅದು ಪ್ರಸ್ತುತವಾಗಿಯೇ ಇದೆ. ಆ ರೀತಿಯಂತಹ ವಿಚಾರಗಳು ಈ ಪ್ರಪಂಚದಲ್ಲಿ ಅನೇಕ ಇವೆ, ಬರೀ ಒಂದೆರಡು ಮಾತ್ರ ಅಂತಲ್ಲ, ಬೇಕಾದಷ್ಟು ವಿಚಾರಗಳಿವೆ. ಅದನ್ನು ಯಾರೂ ಸಹ ಬದಲಾಯಿಸಲಿಕ್ಕೆ, ಎಷ್ಟೇ ಆಧುನಿಕವಾದಂತಹ ಕಾಲದಲ್ಲಿ ನಾವು ಬಂದರೂ, ಎಷ್ಟೇ ಟೆಕ್ನಾಲಜಿ ಇದ್ದರೂ ಸಹ ಆ ಕೆಲವೊಂದು ವಿಚಾರಗಳನ್ನು ಅದು ಯಾರೂ ಸಹ ಬದಲಾಯಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಅಲ್ಲಿ ವಿದ್ಯಾಭ್ಯಾಸ ಮಾಡುವುದು, ಆ ವಿದ್ಯಾಭ್ಯಾಸಕ್ಕಾಗಿ ವಿದೇಶಗಳಿಗೆ ಹೋಗುವುದು ಅಥವಾ ಕೆಲಸಕ್ಕಾಗಿ ಹೋಗುವುದು, ಹೀಗೆಲ್ಲ ಬೇರೆ ಬೇರೆ ನಿಮಿತ್ತಗಳಿಂದ ಬೇರೆ ಬೇರೆ ಕಡೆ ಕಡೆಗಳಿಗೆ ಹೋಗುವಂತಹ ಒಂದು ಪ್ರಸಂಗ ಬರುತ್ತೆ. ಆದರೆ ಎಲ್ಲಿಗೆ ಹೋದರೂ ಸಹ ನಾವು ನಮ್ಮ ಸಂಸ್ಕೃತಿಯನ್ನು ಯಾವತ್ತೂ ಸಹ ಬಿಡಬಾರದು, ಇದನ್ನು ಯಾವತ್ತೂ ಸಹ ನಾವು ಮರಿಬಾರದು. ಯಾಕೆಂತಂದರೆ ನಮ್ಮ ಸಂಸ್ಕೃತಿಯನ್ನು ನಾವು ಆಚರಣೆಯಲ್ಲಿಟ್ಟುಕೊಂಡ್ರೆ ಅದರಿಂದ ಬೇರೆಯವರು ಸಹ ನಮಗೆ ಗೌರವನೇ ಕೊಡ್ತಾರೆ. ನಾವು ನಮ್ಮದನ್ನು ಆಚರಣೆ ಮಾಡ್ಕೊ ಈಗ ಕೆಲವ್ರಿಗೆ ಏನು ಸಂದೇಹ ಇರುತ್ತೆ ಅಂತಂದರೆ, ನಾವೀಗ ಬೇರೆ ಕಡೆಗೆ ಬಂದುಬಿಟ್ಟಿದ್ದೀವಿ, ಬೇರೆ ಯಾವುದೋ ದೇಶಕ್ಕೆ ಬಂದಿದ್ದೀವಿ, ಇಲ್ಲ ಅಥವಾ ಇನ್ನೆಲ್ಲೋ ಜಾಗಕ್ಕೆ ಬಂದಿದ್ದೀವಿ, ಇಲ್ಲಿ ನಮ್ಮ ಸಂಸ್ಕಾರ ಅದನ್ನೆಲ್ಲ ನಾವು ಇಟ್ಕೊಂಡ್ರೆ ಇಲ್ಲಿಯವರೆಲ್ಲ ಏನು ತಿಳ್ಕೊಳ್ತಾರೋ ಅಂತ ಅವ್ರಿಗೊಂದು ಸಂದೇಹ ಇರುತ್ತೆ ಮನಸ್ಸಲ್ಲಿ. ಆದರೆ ಏನು ತಿಳ್ಕೊಳ್ತಾರೆ, ಒಂದು ದಿವಸ ಎರಡು ದಿವಸ ಅವ್ರಿಗೂ ಅವ್ರಿಗೂ ಇದು ಹೊಸದಾದ್ದರಿಂದ ಒಂದೆರಡು ದಿವಸ ಸ್ವಲ್ಪ ಆಶ್ಚರ್ಯವಾಗಿ ನೋಡ್ತಾರೆ. ಓ, ಇದೇನೋ ವಿಶೇಷ ವಿಚಿತ್ರವಾಗಿದೆ ಅಲ್ವಾ, ನಾವು ಇಲ್ಲಿ ತನಕ ನೋಡಲಿಲ್ಲ ಅಲ್ವಾ ಅಂತ ಒಂದು ಆಶ್ಚರ್ಯವಾಗಿ ನೋಡ್ತಾರೆ. ಆ ಆಶ್ಚರ್ಯವಾಗಿ ನೋಡ್ತಾರೆ ಒಂದೆರಡು ದಿವಸ, ಆಮೇಲೆ ಅವರಿಗೆ ಗೊತ್ತಾಗುತ್ತೆ, ಓ ಇದು ಅವನ ಸಂಸ್ಕಾರ, ಅವನ ಅವನ ದೇಶದಲ್ಲಿ ಅವನ ಆಚಾರ ಅವನ ಸಂಪ್ರದಾಯದಂತೆ ಇವನು ಹೀಗಿದ್ದಾನೆ ಅನ್ನುವ ಆ ವಿಷಯ ಒಂದು ಸಲ ಅವ್ರಿಗೆ ಗೊತ್ತಾಯಿತು ಅಂತಂದರೆ ಆಮೇಲೆ ಏನಾಗುತ್ತೆ, ಅವ್ರಿಗೆ ಮತ್ತೆ ಪುನಃ ಅದ್ರ ಬಗ್ಗೆ ಯೋಚನೆನೇ ಮಾಡುವುದಿಲ್ಲ. ಮತ್ತು ಅವರಿಗೆ ನಿಮ್ಮ ವಿಷಯದಲ್ಲೊಂದು ಗೌರವನೂ ಬರುತ್ತೆ. ಓ, ಅವನು ಇಂಥ ಜಾಗಕ್ಕೆ ಬಂದರೂ ಸಹ ಅವನ ಆಚರಣೆಯನ್ನು ಇಟ್ಕೊಂಡಿದ್ದಾನೆ, ಇನ್ನೂ ಅದನ್ನು ಅವನು ಮರ್ತಿಲ್ಲ ಅಂಥೇಳಿ ನಿಮ್ಮ ಬಗ್ಗೆ ಒಂದು ಗೌರವನೂ ಬರುತ್ತೆ. ಆದ್ದರಿಂದ ಈ ಒಂದು ನಮ್ಮ ಹಿರಿಯರು ನಮಗೆ ಕೊಟ್ಟಿರುವಂತಹ ಈ ಒಂದು ಸಂಸ್ಕಾರ ಏನಿದೆಯೋ ಇದು ಅತ್ಯಂತ ಉತ್ತಮವಾದಂತಹದ್ದು.
ಇದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಭಾರತ. ಇಲ್ಲಿರ್ತಕ್ಕಂತಹ ಈ ಪರಂಪರೆ ಇದು ಸಹ ಅತ್ಯಂತ ಶ್ರೇಷ್ಠವಾದದ್ದು. ಈ ಮೂರ್ತಿ ಸದಾಕಾಲ ನಿಮ್ಮ ಶಾಲೆಯಲ್ಲಿರಲಿ.
ಆಡಳಿತ ಮಂಡಳಿ ಎಲ್ಲ ಹೋದ್ರಾ? ಆಡಳಿತ ಮಂಡಳಿ ಎಲ್ಲ ಹೋದ್ರಾ? ಎಲ್ಲರೂ ಇದ್ದಾರಾ?
ಇದರಿಂದ ಮುಂದೆ ಅಮ್ಮನವರ ಕೃಪೆಯಿಂದ ಎಲ್ಲ
ಹಾಂ
ಎಲ್ಲ ಇದ್ದಾರೆ.
ಒಳ್ಳೆಯದಾಗುತ್ತೆ.
ಹಾಂ ಅದಕ್ಕೆ ಹಾಂ ಎಲ್ಲರೂ ಇದ್ದಾರಲ್ಲ?
ಹೌದು.
ಹಾಂ, ಅದಕ್ಕೆ
ಗುರುಗಳಿಂದ ಆಶೀರ್ವಾದ. ಮುನಿಸ್ವಾಮಿಯವರು ಮುನಿಸ್ವಾಮಿಯವರು
ಟೀಚರ್ಸ್ಗಳು ಫಲಸಮರ್ಪಣೆ ತಗೊಳ್ಳಿ. ಬೇಗ ಹೋಗಿ ಸರ್, ಕರೀರಿ ಸರ್, ಸಿಬ್ಬಂದಿಗಳು ಕರೀರಿ ಸರ್.
ಸರ್. ಇಲ್ಲ, ಅವರೇ ಬರೋ. ಟೀಚರ್ಸ್ ದಯಮಾಡಿ ಬರಬೇಕು. ಸಂಸ್ಥೆಯ ಎಲ್ಲ ಸಿಬ್ಬಂದಿಯವರು, ಟೀಚರ್ಸ್ ದಯಮಾಡಿ. ಟೀಚರ್ಸ್ ದಯಮಾಡಿ ಬರಬೇಕು. ಪ್ರಿಯದರ್ಶಿ ಶಾಲೆ ಕಾಲೇಜಿನ ಶಿಕ್ಷಕ ವೃಂದದವರು ಹಾಗೂ ಆರ್ಯ ಕಾಲೇಜಿನ ಶಿಕ್ಷಕ ವೃಂದದವರು ದಯಮಾಡಿ ಲೈನ್ ಬರಬೇಕು. Only teachers. Rakesh sir, Sundara sir, Nagaraj sir ದಯಮಾಡಿ ಬರಬೇಕು. ರಾಜಶೇಖರ್ ಸರ್.